ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅರ್ಧ ಸತ್ಯ ತಿಳಿದ ಅಜಯ್ ಈಗ ರಾಹುಲ್ ಮನೆಗೆ ಬಂದಿದ್ದಾನೆ. ಮುಂದೆ ನಾನು Ajay Rao, C I D Ajay Rao, ಯಾವತ್ತೂ ಸತ್ಯನ ಸೋಲ್ಸಲ್ಲ ಎನ್ನಲು, ಹಾಗಾದ್ರೆ ಬಾಸ್ನ ಅರೆಸ್ಟ್ ಮಾಡ್ತೀರಾ ಎಂದು ಕೇಳಿದ ರಾಹುಲ್. ಬಾಸ ಯಾರದು? ಕಾನೂನಿನ ಮುಂದೆ ಎಲ್ರೂ ಒಂದೇ ಎಂದು ಉತ್ತರ ಕೊಟ್ಟನು. ಕಾನೂನೇ ಅವರಾದ್ರೆ ಎಂಬ ಅಸಡ್ಡೆ ಮಾತಿಗೆ ವಾಟ್, ಯಾರದು ಎಂದು ಪ್ರಶ್ನಿಸಿದನು. ಬಡವರ ಬಾಂಧವ, ಹೆಲ್ತ್ ಮಿನಿಸ್ಟರ್ ರಮಾಕಾಂತ್, ನಮ್ಮಪ್ಪನ ಚಡ್ಡಿ ದೋಸ್ತು ಎಂದು ಕಿರುಚಿದ. ನಮ್ಮಪ್ಪನಿಗೆ ಸಿಟ್ಟು ಜಾಸ್ತಿ, ಮಾತಿನಲ್ಲಿ ಖಾರ, ಆದರೆ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಸುಳಿಯಲ್ಲ. ಆ ರಮಾಕಾಂತ ಮಾತಿನಲ್ಲಿ ಜೇನನ್ನೇ ಸುರಿಸ್ತಾನೆ, ಆದರೆ ಒಳಗಡೆ ನೀಚ ಕೃತ್ಯ ಮಾಡ್ತಿದ್ದಾನೆ ಎಂದು ಹೇಳುತ್ತಾ ಚೇರ್ ಮೇಲೆ ಕೂತವನು, ನನಗೆ ಮೊದಲನೇ ಸಲ ನೋಡಿದಾಗಲೇ ಅನ್ವೇಷಿತ ಹಿಡಿಸಿದ್ಲು. ಅವಳನ್ನ ನೋಡೋಕೆ ದಿನ ಕಾಲೇಜಿಗೆ ಹೋಗ್ತಿದ್ದೆ. ತುಂಬ ಚೂಟಿ, ತುಂಬ ಮುದ್ದು, ತುಂಬ ಇಷ್ಟ ಆಗಿದ್ಲು ಎಂದು ಕತೆ ಶುರು ಮಾಡಿದ. ಫ್ಲ್ಯಾಶ್ ಬ್ಯಾಕ್. ಯಾಕೆ ನೀವು ನನ್ನ ಫಾಲೋ ಮಾಡ್ತಿದ್ರಾ? ನೀವು ನನಗೆ ಸಹಾಯ ಮಾಡಿದ್ರಿ, ತುಂಬ thanks. ಆದರೆ ಈ ಥರ ಹಿಂದೆ ಸುತ್ತಬೇಡಿ ಪ್ಲೀಸ್, ನೋಡಿದವರು ಏನು ಅನ್ಕೊಳ್ಳೋದಿಲ್ಲ ಎಂದು ಬುದ್ಧ ಹೇಳಿದ್ಲು. ಅವಳ ಮಾತಿಗೆ ಒಪ್ಪದೆ ಮತ್ತೆ ಸುತ್ತಾಡ್ತಿರುವಾಗ ಒಂದೊಮ್ಮೆ ಸರ್ಕಾರಿ ಲೇಡೀಸ್ ಕಾಲೇಜ್ನಲ್ಲಿ ಮಹಿಳಾ ದಿನಾಚರಣೆ ನಡೆಸುವಾಗ ಅಪ್ಪನನ್ನ ಮಹಿಳೆಯರ ಹೆಮ್ಮೆ ಪ್ರಶಸ್ತಿ ಕೊಡಲು ಕರೆದವರು ನನ್ನನ್ನು ಕೂಡ ಕರೆದಿದ್ರು. ಸರ್ಕಾರಿ ಲೇಡೀಸ್ ಸ್ಕೂಲ್ ಹೆಡ್ ಮೇಡಮ್. ಅಲ್ಲಿಗೆ ನಮ್ಮ ಹುಡುಗಿ ಅಂದರೆ ಅನ್ವೇಷಿತ ಕೂಡ ಬಂದಿದ್ಲು. ಆ ವರ್ಷದ ಆ ಊರಿನ ಹೆಮ್ಮೆ ಪ್ರಶಸ್ತಿ ಅವಳಿಗೆ ಲಭಿಸಿತ್ತು. ನಾನೇ ಆ ಪ್ರಶಸ್ತಿ ಕೊಟ್ಟು ಶುಭ ಕೋರಿದೆ. ಹಾಗೆ ಊಟ ಮಾಡಿ ಶಾಲೆ ಸುತ್ತಾಡ್ತಿದ್ದ ನನ್ನ ಕಣ್ಣಿಗೆ ಅನ್ವೇಷಿತ ಒಬ್ಬಳೇ ಇರೋದು ಕಾಣಿಸ್ತು. ಅವಳ ಬಳಿ ಹೋಗಿ ಪ್ರೀತಿ ವಿಚಾರ ತಿಳಿಸ್ದೆ. ನನಗೆ ಪ್ರೀತಿ ಗೀತಿ ಎಲ್ಲ ಬೇಕಿಲ್ಲ, ನನಗೆ ಓದಿ ಸಾಧಿಸೋ ಮನಸ್ಸಿದೆ ಎಂದು ತಿರಸ್ಕರಿಸಿದ್ಲು. ಆಗ ನಾನೇ ಅವಳ ಕೈ ಹಿಡಿದು ಸ್ವಲ್ಪ ನನ್ನ ಮಾತು ಕೇಳು ಎನ್ನುವಾಗ ನಂದಿನಿ ಟೀಚರ್ ನನ್ನ ಕೆನ್ನೆಗೆ ಬಾರಿಸಿದ್ರು. ಆ ಹುಡುಗಿ ಕೈ ಬಿಡೋ, ಎಮ್ ಎಲ್ ಎ ಮಗನಾದ್ರೆ ಈ ರೀತಿ ವರ್ತಿಸಬಹುದು ಅಂತ ತಿಳಿದಿದ್ಯಾ? ಆ ಥರ ಏನಾದರೂ ತಿಳ್ಕೊಂಡಿದ್ರೆ ಮೊದಲು ತಲೆಯಿಂದ ಕಿತ್ತು ಬಿಸಾಕು, ಇಲ್ಲ ನಾನು ಆ್ಯಕ್ಷನ್ ತಗೋತೀನಿ. ಪ್ರೀತಿ ಗೀತಿ ಅಂತ ಓದೋ ಹುಡುಗಿ ಮನಸ್ಸು ಕೆಡಿಸ್ಬೇಡ ಎಂದು ಬೈದ್ರು. ನನಗೆ ಕೋಪ ಬರಲಿಲ್ಲ, ಬದಲಾಗಿ ಅವ್ರ ಮೇಲೆ ಹೆಮ್ಮೆ ಅನ್ನಿಸ್ತು. ಒಂದು ಒಂಟಿ ಹೆಣ್ಣು ಅವಳ ಗತ್ತು ಗಟ್ಟಿತನ ನೋಡಿ ಖುಷಿಯಾಯಿತು ಎಂದವ ಹಾಗೆ ಕಣ್ಣಂಚಲ್ಲಿ ನೀರು ತಂದುಕೊಂಡ. ಯಾಕಾದರೂ ಆ ಶಾಲೆಗೆ ನಮ್ಮನ್ನ ಕರೆದ್ರೋ ಸರ್, ಅದು ಬರೀ ಲೇಡೀಸ್ ಕಾಲೇಜ್ ಆಗಿತ್ತು, ಅಲ್ಲಿ ಒಂದು ಗಂಡು ದಿಕ್ಕಿಲ್ಲ ಎಂದು ತಿಳಿದ ನನ್ನಪ್ಪ ಮಾತಲ್ಲಿ ರಮಾಕಾಂತನಿಗೆ ಆ ಜಾಗ ಪಡೆದ್ರೆ ಊರಿಗೆ ದೊಡ್ಡ ಪಬ್ ಕ್ಲಬ್ ಬಾರ್ ಓಪನ್ ಮಾಡಬಹುದು ಅಂತ ಸಣ್ಣ ಕಾಮಿಡಿ ಮಾಡ್ದರು ಅಷ್ಟೆ. ಅದಕ್ಕೆ ನಾನು ಸಿಡುಕಿ ಎದ್ದೋದೆ. ಅಪ್ಪ ಕೂಡ ತಮಾಷೆಗಾಗಿ ಎಂದು ವಿಚಾರ ಕೈ ಬಿಟ್ರು. ಆದರೆ ರಮಾಕಾಂತ ಅದನ್ನು ಬಲವಾಗಿ ತೆಗೆದುಕೊಂಡಿದ್ದ. ಹೇಳಿದ ಒಂದು ವಾರಕ್ಕೆ ಆ ಹೆಡ್ ಮೇಡಮ್ ಬಳಿ ರಮಾಕಾಂತ ಮಾತಾಡಲು ಹೋದರು. ಹೆಡ್ ಮೇಡಮ್ ಮೊದಲು ಆ ಜಾಗ ಬಾರು ಮಾಡಲು ಒಪ್ಪಲಿಲ್ಲ. ಆಮೇಲೆ ಒಪ್ಪಲೇಬೇಕಾದ ಪರಿಸ್ಥಿತಿ ತಂದ್ಬಿಟ್ರು ನೀಚರು. ಶಾಲೆಯ ಎಲ್ಲ ಸಿಬ್ಬಂದಿಯ ಒಪ್ಪಿಗೆಯ ಸಹಿ ಕೇಳಿದ್ರು. ನಂದಿನಿ ಒಬ್ರು ಹಾಕ್ಲಿಲ್ಲ. ಯಾಕೆ ಮೇಡಮ್ ಹಾಕಬೇಕು? ಇದು ಸರ್ಕಾರದ ಸ್ವತ್ತು, ಮಕ್ಕಳ ಸರ್ಕಾರಿ ಶಾಲೆ, ಅದು ಹೆಣ್ಮಕ್ಕಳ ಹಳ್ಳಿ ಶಾಲೆ. ನಾವು ಸಹಿ ಮಾಡಿದ್ರೆ ಈ ಹೆಣ್ಮಕ್ಳೆಲ್ಲ ಶಾಲೆ ಬಿಟ್ಟು ಮನೆ ಸೇರ್ತಾರೆ. ಅಷ್ಟಲ್ಲದೆ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿ ಅವ್ರ ಅಪ್ಪ ಅಮ್ಮ ಅವ್ರ ಬಾಳನ್ನ ಹಾಳು ಮಾಡ್ತಾರೆ. ವಯಸ್ಸಲ್ಲದ ವಯಸ್ಸಲ್ಲಿ ಆ ಹುಡುಗಿರು ನಾಲ್ಕಾರು ಮಕ್ಕಳನ್ನ ಹೆತ್ತು ಹೊತ್ತು ಸಾಕೋ ಕಷ್ಟ ಬೇಕಾ? ಪ್ಲೀಸ್ ಮೇಡಮ್, ನೀವು ಒಪ್ಪಿಗೆ ಕೊಟ್ಟು ತಪ್ಪು ಮಾಡಬೇಡಿ, ನಾನು ಮಾತಾಡ್ತೀನಿ ಅವ್ರತ್ತ ಎಂದು ರಮಾಕಾಂತನ ಬಳಿ ಮಾತಾಡೋಕೆ ಬಂದವ್ರಿಗೆ ತುಂಬ ಓದಿ ತಿಳಿದಿದ್ದ ನಂದಿನಿ ಬಗ್ಗೆ ಅರ್ಥವರು, ಆಯ್ತು ನಂದಿನಿ ಮೇಡಮ್, ನಿಮ್ಮ ಮಾತು ನನ್ನ ಮನ ಮುಟ್ತು. ಎಷ್ಟು ಜನ ಹೆಣ್ಣು ಮಕ್ಕಳ ಭವಿಷ್ಯ ಅಡಗಿದೆ, ನಾನದನ್ನ ಉರುಳಿಸೋಕೆ ಬಿಡೋದಿಲ್ಲ. ನಮ್ಮ ಹುಡುಗರು ಬೇರೆ ಜಾಗ ನೋಡ್ಕೋತಾರೆ ಎಂದು ಭರವಸೆ ಕೊಟ್ಟ ಎಂದನು ರಾಹುಲ್. ಆ ಕೆಟ್ಟ ಆಲೋಚನೆ ಕೈಬಿಟ್ಟನೆಂದು ತಿಳಿದೆ ಈ ವಿಚಾರ ನಂದಿನಿ ನಮ್ಮ ಬಳಿ ಹೇಳಿಲ್ಲ ಅನ್ಸುತ್ತೆ ಎಂದ್ಕೊಂಡ ಅಜಯ್. ನಾನೊಂದಿನ ಮಲ್ಗೋ ಮುನ್ನ ಅಪ್ಪನ ಕೋಣೆ ಕಡೆ ಬಂದಾಗ, ಬೇಡ ರಮ, ಆ ಮಕ್ಕಳಿಗೆ ಏನು ಮಾಡಬೇಡ, ಬಿಟ್ಬಿಡು, ಈಚೆ ಜನರಿಗೆ ಗೊತ್ತಾರೆ ನಿನ್ನ ಚರ್ಮ ಸುಲಿತಾರೆ, ಆರೋಗ್ಯ ಸಚಿವ ಸ್ಥಾನದಲ್ಲಿದ್ದು ಇದೆಲ್ಲ ತಪ್ಪು ಎಂದು ಅಪ್ಪ ಹೇಳ್ತಿದ್ದುದು ಕೇಳಿಸ್ಕೊಂಡು ಮಾರನೇ ದಿನ ಶಾಲೆ ಕಡೆ ಹೋದಾಗ ನಂದಿನಿ ಇರಲಿಲ್ಲ. ಶಾಲೆ ಎಂದಿನಂತೆ ಇತ್ತು. ಅನ್ವೇಷಿತ ಕೂಡ ಆರಾಮಾಗೇ ಇದ್ಲು. ಅನ್ವೇಷಿತ ಬಳಿ ನಾನು ಮತ್ತೆ ಪ್ರೀತಿ ಬಗ್ಗೆ ಹೇಳಿದೆ. ನೀನಂದ್ರೆ ನನಗೆ ಇಷ್ಟ, ನಿನ್ನ ಗುರಿ ಮುಟ್ಟುವ ತನಕ ನಾನು ಡಿಸ್ಟರ್ಬ್ ಮಾಡೋದಿಲ್ಲ, ಫಾರಿನ್ ಕಡೆ ಹೋಗ್ತಿದ್ದೀನಿ, ಮತ್ತೆ ಸಿಗೋಣ, ಸಾಧ್ಯ ಆದರೆ ನಿನ್ನ ಗುರಿ ನೋಡಿದ ಮೇಲೆ ನನ್ನ ಕೈ ಹಿಡಿಯಲು ಒಪ್ತೀಯಾ ಅಂತ ಕೇಳಿದೆ. ಅವಳೇನು ಉತ್ತರಿಸಲಿಲ್ಲ. ಬೇಸರದಿಂದ ಹೊರಟೆ. ಮತ್ತೆ ಹಿಂತಿರುಗಿದಾಗ ಇಬ್ಬರೂ ಇರಲಿಲ್ಲ. ಅಪ್ಪನ ಬಳಿ ಕೇಳಿದೆ, ಗೊತ್ತಿಲ್ಲ ಅಂದರು. ಊರಲ್ಲಿ ಕೇಳಿದೆ, ಗೊತ್ತಿಲ್ಲ ಅಂದರು. ಆದರೆ ನಂದಿನಿ ಅವರು ಊರಿನ ಆಲದ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿದ್ದರು ಅಂತ ಯಾರೋ ಹೇಳಿದ್ರು. ನೋಡಿ ಈ ರೀತಿ ಇತ್ತಂತೆ ಅವರ ಸ್ಥಿತಿ ಎಂದು ವರ್ಷದ ಮುನ್ನ ತೆರೆದ ಒಂದು ಫೋಟೋ ತೋರಿಸಿದ್ರು. ಅರ್ಧ ಸುಟ್ಟಿದ್ದ ಮುಖ, ಕೈ ಕಾಲೆಲ್ಲ ರಕ್ತಮಯ, ನೇಣು ಬಿಗಿದ್ಕೊಂಡು ಸತ್ತಿದ್ಲು ನಂದಿನಿ. ನೋಡಿದ ಅಚ್ಚು ಕಣ್ಣಲ್ಲಿ ನೀರು ತುಂಬಿತು. ಹಾಗಾದ್ರೆ ಹೇಗೆ ಸಾಯಿಸಿದ್ರು ಎಂದು ಕೇಳಲು ನನಗೂ ಗೊತ್ತಿಲ್ಲ. ಈ ಕಥೆಯಲ್ಲಿ ಅಪ್ಪನ ಕೈವಾಡ ಇದ್ರೆ ಅವ್ರನ್ನ ಅರೆಸ್ಟ್ ಮಾಡಿ, ಅವ್ರ ಮೇಲೆ ಅನುಮಾನ ಹೆಚ್ಚಾಗಿ ಅವರಿಂದ ಇಷ್ಟು ದಿನ ದೂರ ಇದ್ದೆ ಎಂದ ರಾಹುಲ್. ನೀವ್ಯಾಕೆ ಅನ್ವೇಷಿತ ಲವ್ ಮಾಡಲಿಲ್ಲ ಅಂತ ಕೊಲೆ ಮಾಡಿರಬಾರ್ದು ಎಂದ ಅಚ್ಚು. ಸರ್, ಸತ್ಯ ತಿಳಿದು ಬಂದು ಕೊಲೆ ಮಾಡಿದ್ದು ನಾನು ಅಂತಾದರೆ ನನ್ನೇ ಅರೆಸ್ಟ್ ಮಾಡಿ, ನನ್ನ ಪ್ರಕಾರ ಆ ಆರೋಗ್ಯ ಸಚಿವನೇ ಕಾರಣ ಎಂದು ದುಃಖಿಸಿದ ರಾಹುಲ್. ಹಾಗೆ ಫಸ್ಟ್ ಕೇಸ್ ಫೈಲ್ ವಾಟ್ಸಪ್ ಮಾಡಿರೋದು ನೋಡಲು ಅಚ್ಚು ಫೋನ್ ತೆರೆದವನಿಗೆ ರಾಹುಲ್ ತೋರಿಸಿದ ಫೋಟೋಗೆ ಹೋಲಿಕೆಯಂತೆ ಇತ್ತು ಕೇಸ್ ಡೀಟೇಲ್ಸ್. ನೋಡುತ್ತಲೇ ಕಣ್ಣಲ್ಲಿ ನೀರು ಸುರಿಯಿತು. ಅದು ನಂದಿನಿನ ಎನ್ನುತ್ತಾ ನನ್ನ ನೆಕ್ಸ್ಟ್ ಟಾರ್ಗೆಟ್ ಆ ಮಿನಿಸ್ಟರ್ ಎಂದು ಕೋಪದಿಂದ ಬೇಸರದಿಂದ ಹೊರಟನು ಅಚ್ಚು.
ಒಬ್ಳೇ ಕೂತಿದ್ದ ರಚ್ಚುಗೆ ನಂದಿನಿ ಸಾವಿನ ಬಗ್ಗೆ ರಹಸ್ಯ ತಿಳಿಯುವ ಮನಸ್ಸಾಯಿತು. ಒಬ್ಬಂಟಿಯಾಗಿದ್ದಾಗ ಧೈರ್ಯ ಹೆಚ್ಚು ಎನ್ನುವುದು ಸಹಜವೇ. ಅದರಲ್ಲೂ ಕುತೂಹಲವಿದ್ದಾಗ ಕೇಳಿಸುವುದು ಮನ. ಅದಕ್ಕೆ ಆಲದ ಮರದ ಬಳಿ ಬಂದ್ಲು. ನಂದಿನಿ, ನಂದಿನಿ ಎಂದು ಕೂಗುವಾಗಲೇ ಸ್ವಾಮೀಜಿಯು ಇತ್ತ ಆಲಯದಲ್ಲಿ ಗಾಬರಿಯಾದ್ರು. ನಂದಿನಿ ಎಲ್ಲಿದ್ಯಾ ಎಂದು ಅವಳ ಕತೆ ಕೇಳಲು ಬಂದವಳ ಕತೆ ಮುಗಿಸೋಕೆ ಸಜ್ಜಾಗಿದ್ಲು ನಂದಿನಿ. ಅವಳ ವಶದಲ್ಲಿರಿಸಿ ಇಬ್ಬರು ಕಿಡಿಗೇಡಿಗಳನ್ನ ಬಳಸಿ ರಚ್ಚು ಮೇಲೆ ಮತ್ತೆ ಹಲ್ಲೆ ಮಾಡಿಸಲು ಮುಂದಾದ್ಲು. ಅವರ ಕಣ್ಣೆಲ್ಲ ಕೆಂಪಾಗಿದ್ದುದು ನೋಡ್ದವಳಿಗೆ ಅರಿವಾಯಿತು, ಇದು ಭೂತದ ಚೇಷ್ಟೆ ಎಂದು. ನಿನ್ ಬಗ್ಗೆ ತಿಳಿಯೋಕ್ ಬಂದಿದ್ದು ನಾನು, ಹೇಳು ಹೇಗ್ ಸತ್ತೆ ನೀನು ಎಂದು ಕೇಳುವವಳ ಮೇಲೆ ಅದಾಗಲೇ ಪ್ರಹಾರ ಮಾಡಿದ್ರು ನೀಚರು. ಕೈಯಲ್ಲಿ ಕತ್ತಿ ಹಿಡಿದು ರಚ್ಚುನ ತಿವಿಯಲು ಮುಂದಾದವರ ಕೈಯಿಂದ ತಪ್ಪಿಸಿಕೊಳ್ಳೋಕೆ ತಡಕಲಾಡಿದ್ಲು. ಇತ್ತ ಉಸಿರು ನಿಲ್ಲುವಷ್ಟು ಓಡುತ್ತಾ, ಮರಗಳ ಮಧ್ಯೆ ಮರೆಮಾಚಿ ನಿಲ್ಲುತ್ತಾ, ಅಲ್ಲಲ್ಲಿ ಎದ್ದು ಬಿದ್ದು ಒದ್ದಾಡಿ ರಕ್ತ ಹರಿಸುತ್ತಾ, ನಂದಿನಿ ನಿನ್ನ ಬಗ್ಗೆ ತಿಳಿಯುವ ಬಯಕೆ ಇದೆ ಎಂದು ಬೇಡುತ್ತಾ ಅತ್ತಳು ರಚ್ಚು. ಅವಳು ಕರಗದೆ ಇನ್ನಷ್ಟು ಗೋಳಾಟ ಕೊಡುತ್ತಾ ಮಜಾ ಪಡೆದಳು. ಭೂತದ ಚೇಷ್ಟೆಗೆ ಅತ್ತವಳು ಕೈಯಲ್ಲಿ ಕಾಲಲ್ಲಿ ಆ ಚಾಕುವಿನ ಇರಿತಕ್ಕೆ ನೋವನುಭವಿಸಿದಳು ರಚ್ಚು. ಆ ವಶದಲ್ಲಿದ್ದವರು ನಗಾಡುತ್ತಾ ಇನ್ನಷ್ಟು ಹಿಂಸಿಸಲು ಬಂದಾಗ ಈ ಸತಿ ಇವರ ಕೈಯಿಂದ ತಪ್ಪಿಸಿಕೊಳ್ಳದೆ ಹಾಗೆ ನಿಂತಿದ್ದವಳನ್ನ ಕಾಪಾಡಲು ಸ್ವಾಮೀಜಿ ಬಂದಿದ್ದಲ್ಲದೆ ಅವರೆಲ್ಲ ಶಕ್ತಿ ಒಂದುಗೂಡಿಸಿ ಆತ್ಮವನ್ನ ಬಂಧಿಸಲು ಸಜ್ಜಾದ್ರು. ಅವರ ಶಕ್ತಿ ಮುಂದೆ ಸೋತಂತೆ ಆ ಪುಂಡರು ಮೂರ್ಛೆ ಹೋದ್ರು. ಮೊದಲೇ ಪರಶಿವನ ಪರಮ ಭಕ್ತರು ಶಿವನ ಮುಂದೆ ಇಂತಹ ಆತ್ಮಗಳಿಗೆ ಉಳಿವುಂಟೆ? ಇನ್ನು ಈ ಆತ್ಮ, ಬಿಡು ನನ್ನ ಸ್ವಾಮೀಜಿ, ಬಿಡು ನನ್ನ. ಮೊದಲನೇ ಸಲ ನನ್ನ ಬಂಧಿಸಿ ನ್ಯಾಯ ಪಡೆಯುವ ಹಂತಕ್ಕೆ ಕೊಳ್ಳಿ ಇಟ್ಟೆ. ಈ ಬಾರಿ ಕೂಡ ನನ್ನ ಹಾಗೆ ಮಾಡ್ಬೇಡ ಎಂದು ಕೇಳುತ್ತಾ ಆತ್ಮವು ದೇವಸ್ಥಾನದ ಕಡೆ ಬಂದು ನಿಲ್ಲಲು ರಚನಾ ಬೆಚ್ಚು ಬಿದ್ದಳು ಅದರ ಘೋರ ರೂಪ ಕಂಡು. ರಚನಾ, ರಚನಾ, ನೀನಾದ್ರೂ ಹೇಳು, ಅವ್ರಿಗೆ ನನ್ನ ಬಿಡೋಕೆ ನೀನಾದ್ರೂ ಹೇಳು ಎಂದು ಈಗ ಕೈ ಮುಗಿದಳು. ಮೊದ್ಲೇ ಸಾಫ್ಟ್ ಹುಡುಗಿ ಅಲ್ವಾ, ಕೊಂಚ ಕರಗಿದ ಮುಖ ಮಾಡಲು, ಬೇಡ ರಚನಾ, ನೀನ್ ಅವಳ ಮಾತಿಗೆ ಬೆರಗಾಗ್ಬೇಡ. ಅವಳು ಎಲ್ಲರನ್ನ ಕೊಂದು ನಿನ್ ಗಂಡನ ಪಡೆಯೋಕೆ ಸಿದ್ಧಳಿದ್ದಾಳೆ. ನಿನ್ಗೆ ಅನ್ಯಾಯ ಮಾಡ್ತಾಳೆ. ಈಗಾಗ್ಲೇ ಅವಳ ಆಸೆಗೆ ಅಶ್ವಿನಿ ಎನ್ನುವ ಹೆಣ್ಣು ಮಗಳನ್ನ ಬಲಿ ಪಡೆದಿದ್ದಾಳೆ. ಮುಂದೆ ನಿನ್ ಮೇಲೆ ಕಣ್ಣಾಕಿದ್ದಾಳೆ ಎಂದರು ಸ್ವಾಮೀಜಿ. ನನ್ ಕತೆ ಕೇಳೋಕೆ ಬಂದೆ ಅಲ್ವಾ? ಕೇಳಿದ್ರೆ ನಿಂಗೆ ಪಾಪ ಅನ್ಸುತ್ತೆ ರಚನಾ, ಅಷ್ಟು ಘೋರವಾಗಿತ್ತು ನನ್ನ ಸಾವು ಎಂದು ಕಣ್ಣೀರಾಕಿದವಳು, ರಚನಾ ಒಮ್ಮೆ ಕೇಳು ಪ್ಲೀಸ್ ರಚನಾ ಎಂದು ಬೇಡಿದ ಆತ್ಮದ ಮಾತಿಗೆ ಬೇಡ ರಚನಾ ಎನ್ನುವ ಸ್ವಾಮಿ ಇಬ್ಬರ ಮಾತಿಗೆ ರಚ್ಚು ಏನೆಂದು ತೀರ್ಮಾನಿಸಲು ಸಾಧ್ಯ? ಆತ್ಮದ ಸಾವಿನ ರಹಸ್ಯ ತಿಳಿಯುವ ಬಯಕೆಯಲ್ಲಿ ಹಿರಿಸ್ವಾಮಿ ಎಂದು ನಿಲ್ಲಿಸಿ, ಹೇಗ್ ಸತ್ತೆ ನೀನು ಎನ್ನುವಂತೆ ತಲೆಯಾಡಿಸಿ ಕೇಳಿದ್ಲು ರಚ್ಚು. ತನ್ನ ವ್ಯಥೆ ಹೇಳೋಕೆ ಮುಂದಾದ ಆತ್ಮ ಮೊದಲು ಕುಸಿದಂತೆ ಕಣ್ಣೀರಾಕಿತು. ಹಾಗೆ ತನ್ನ ಘೋರ ಕತೆಗೆ ಕಾಲಿಟ್ಟಿತು. ಫ್ಲ್ಯಾಶ್ ಬ್ಯಾಕ್ ಈಗ ಶುರು.
ಆ ರಾತ್ರಿ ನಾನು ಅಚ್ಚು ಮಾತುಗಳನ್ನೇ ನೆನೆದು ಮಲಗಿದ್ದೆ. ಅವನ ನನ್ನ ಮಧ್ಯೆ ಪ್ರೀತಿ ಉದ್ಭವಿಸುತ್ತಿದ್ದ ದಿನಗಳದು. ನಾನು ನನ್ನ ಮನೆಯನ್ನ ಬಿಟ್ಟು ಮಕ್ಕಳ ಒಳಿತಿಗಾಗಿ ಅವರೊಂದಿಗೆ ಹಾಸ್ಟೆಲ್ ಬಳಸಿದ್ದೆ. ಹಾಸ್ಟೆಲ್ ವಾರ್ಡನ್ ಒಂದು ಹುಡುಗಿಯನ್ನ ಅಷ್ಟು ಹೊತ್ತಲ್ಲಿ ಯಾರ ಜೊತೆಯೋ ಕಳಿಸ್ತಿದ್ಲು. ಯಾಕೆ ಕಳಿಸ್ತಿರೋದು ಎಂದು ವಿಚಾರಿಸಿದೆ. ಆ ಹುಡುಗಿ ಅಣ್ಣ ಬಂದೋರೆ ಮೇಡಮ್ ಎಂದು ಸುಳ್ಳು ಹೇಳಿದ್ಲು ವಾರ್ಡನ್. ಆದರೂ ಇಷ್ಟು ಹೊತ್ತಲ್ಲಿ ಕಳಿಸೋದು ಸರಿಯಲ್ಲ ಎಂದು ಗದರಿ ಆಗೋ ಅನಾಹುತವನ್ನ ನಿಲ್ಲಿಸ್ದೆ. ಮಾರನೇ ದಿನ ಅಚ್ಚು ಫೋನ್ ಮಾಡಿ ನನ್ನ ಮೀಟ್ ಮಾಡು ಅಂದ. ನಾನು ಖುಷಿಯಾಗಿ ತಯಾರಾದೆ. ಆದರೆ ಆಗ ಅಲ್ಲಿಗೆ ಬಂದ ನಾಲ್ವರು ನನ್ನನ್ನು ರಮಾಕಾಂತ ಮೀಟ್ ಮಾಡಬೇಕು ಅಂದ್ರು ಎಂದು ಕರ್ಕೊಂಡು ಹೋದ್ರು. ರಮಾಕಾಂತ ನಂದಿನಿ ಮಾತು ಕತೆ ಗೊತ್ತಲ್ವಾ ನಿಮಗೆ? ಅದೇ ರಾಹುಲ್ ಹೇಳಿದ್ದು. ಅದು ಮೊದಲನೇ ಭೇಟಿ, ಈಗ ಎರಡನೇ ಸಲದ್ದು. ಏನ್ ಸರ್, ಮತ್ತೇನಾದ್ರೂ ಶಾಲೆ ಜಾಗದ ಬಗ್ಗೆ ಮಾತಾಡೋಕ್ ಕರೆದ್ರಾ ಎಂದು ಶಾಂತವಾಗಿ ಮಾತಾಡಲು ಕೂತಳು ನಂದಿನಿ. ಇಲ್ಲಮ್ಮ, ಇಲ್ಲ, ಆ ಥರ ಏನಿಲ್ಲ. ವಾರ್ಡನ್ ನಿನ್ನೆ ಒಂದು ಹುಡುಗಿನ ಅಣ್ಣನ ಜೊತೆ ಕಳಿಸೋಕೆ ಹೇಳಿದ್ರೆ ನೀನು ಬೇಡ ಅಂದ್ಯಂತೆ ಎಂದು ಬೀಡ ಹಾಕಿಸ್ಕೊಂಡು ಮಾತಾಡ್ತಿದ್ರು. ಹೌದು, ಹನ್ನೆರಡು ಗಂಟೆ ಸಮಯದಲ್ಲಿ ಯಾಕೆ ಅಂತ ನಾನೇ ಕೇಳಿದ್ದು ಸರ್. ಆ ವಿಚಾರಕ್ಕೂ ನಿಮಗೂ ಏನು ಸಂಬಂಧ? ಅದು ಆ ಹುಡುಗಿ ಅಣ್ಣ ಬಂದಿತ್ತು ನಿಮಗೆ ಹೇಗೆ ಗೊತ್ತು ಎನ್ನುವಾಗ ಅಚ್ಚು ಕರೆ ಬಂತು. ಕಟ್ ಮಾಡಿದೆ. ಮತ್ತೆ ಮತ್ತೆ ಮಾಡ್ದ. ಸ್ವೀಕರಿಸಿ ನಾನು ಬರಲ್ಲ ಎಂದು ಕಟ್ ಮಾಡಿದೆ. ನೋಡಮ್ಮ ನಂದಿನಿ, ನೀನು ನಮ್ಮ ದಾರಿಗೆ ಅಡ್ಡ ಬರ್ತಿದ್ಯಾ, ಮತ್ತೆ ಮತ್ತೆ ಎಂದು ಮಾತು ಶುರು ಮಾಡಿದ್ರು. ಪುನಃ ಅಚ್ಚು ಕರೆ ಬರಲು, ನೀನಂದ್ರೆ ನನಗಿಷ್ಟ ಇಲ್ಲ, ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಡು ಎಂದು ಸಿಟ್ಟಿಗೈದು ಕಾಲ್ ಕಟ್ ಮಾಡಿಬಿಟ್ಟೆ. ಆಗಾದರೂ ನಾನು ಅಚ್ಚು ಬಳಿ ನಿಜ ಹೇಳಿದ್ರೆ ಅನ್ವೇಷಿತ ಮತ್ತೆ ನಾನು ಉಳಿತಿದ್ವಿ ಅನ್ಸುತ್ತೆ. ಆದರೆ ನಾನು ಹೇಳಲಿಲ್ಲ, ನಂದೇ ತಪ್ಪು ಎಂದು ಹತ್ತಳು ನಂದಿನಿ. ಫ್ಲ್ಯಾಶ್ ಬ್ಯಾಕ್ ಮುಂದುವರಿಯುತ್ತೆ. ಇನ್ನು ಎರಡು ಎಪಿಸೋಡ್ ಬಾಕಿ ಉಂಟು, ಮತ್ತೆ ಸಿಗುವ. ಕತೆ ಬಗ್ಗೆ ಡೌಟ್ಸ್ ಇದ್ದರೆ ಈಗಲೇ ಹೇಳಿ, ಹಾಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸಿ. ಮತ್ತೆ ಸಿಗ್ತೀನಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.